ಒಂದು ಪಕ್ಷಿ ಗೂಡ ಕಟ್ಟಿತ್ತು. ಗೂಡದಾಗ ಅದು ಅದು ಗರುಡ, ಅದು ಆ ಗೂಡದಾಗ ತಂದೊಂದು ಮರಿ ಇಟ್ಟಿತ್ತು. ಇಲ್ಲ, ಮರಿ ಇದು ತತ್ತಿ ಹಾಕಿತ್ತು. ತತ್ತಿ ಅದು ಒಡೆದು ಮರಿ ಹೊರಗೆ ಬಂತು. ಅದು ಕೂತಿತ್ತು ತಾಯಿ ಅದರ ಮಗ್ಲ. ಅದು ಗರುಡ, ಸಾಮಾನ್ಯಲ್ಲ ಗರುಡ ಅಂದ್ರೆ ಅದರ ಲಕ್ಷ್ಯ ಕೆಳಗಲ್ಲ, ಮ್ಯಾಲ. ಆಕಾಶ ಅದರದ್ದು ವಿಹಾರ ಸ್ಥಳ. ಅವಾಗ ಮರಿಗೆ ಹೇಳ್ತು, ನಾ ಹಾರ್ತೀನಿ ನೋಡು, ಹಾರು. ಮ್ಯಾಗ ಹಾರ್ತು, ಮತ್ತೆ ಕೆಳಗಿಳಿದು ಬಂತು, ಮತ್ತೆ ಹಾರ್ತು, ಕೆಳಗಿಳಿದು ಬಂತು, ಹಾರು ಅಂತು. ಅವಾಗ ಆ ಪಕ್ಷಿ ಹೇಳ್ತು, ಸಣ್ಣ ಮರಿ, ನಿನ್ನಂಗ ನನಗೆ ಹೆಂಗಾಗ್ತದೆ ಹಾರಾಕ? ನಾನು ಸಣ್ಣವ, ನನ್ನಲ್ಲಿ ಅಲ್ಲಿ ಶಕ್ತಿ ಅದ, ನೀ ಎಷ್ಟು ಅದ್ಭುತ ಹಾರ್ತೆ, ನನಗೆ ಹೆಂಗಾಗ್ತದ ಇದು? ಅವಾಗ ಗರುಡ ಹೇಳ್ತು, ನೀ ಹಾರು ಬೇಕಾದ್ರೆ ಬಿಡು, ಆಗುದಿಲ್ಲ ಬೇಡ. ಇದು ವೈಶಿಷ್ಟ್ಯ. ನಿನ್ನ ತಾಯಿ ಹಾರ್ತದಂದ್ರೆ ನಿನಗೂ ಹಾರಕ್ಕೆ ಬರ್ತದಂತ ಇದನ್ನು ತಲೆ ಹಾಕೋ ಮೊದಲ. ನಾನು ಹಾರ್ತೇನಲ್ಲ, ನಾನು ಹಾರ್ತೇನೆ, ನನ್ನ ಮಗು ನೀನು. ಒಂದು ತಗಿ ಇಂದ ಹಾರಬೇಡ, ಹಿಂಗ ಇರು ಬೇಕಾರ, ಆದ್ರೆ ಹಾರಕ್ಕಾಗೋದಿಲ್ಲ ಅಂತ ಅನಬೇಡ. ಹೆಂಗೆ ಕಲಿಸ್ತದ ಗರುಡ. ಸುಮ್ಮನೆ ನೋಡ್ಕೋತಿರೋ, ನಿನಗೆ ಅನಿಸ್ತದ ಒಂದು ದಿವಸ ನಾನು ಏರ್ಬೇಕು ಮ್ಯಾಗ ಅಂತ ಅನಿಸ್ತದೆ. ಸುಮ್ಮನೆ ನೋಡ್ಕೋತಿರು, ನಾ ಹಾರ್ತೇನೆ ಇಳಿತೇನೆ, ಹಾರ್ತೇನೆ ಇಳಿತೇನೆ, ನೋಡ್ಕೋತಿರು. ಒಂದು ದಿವಸ ಹಾರು ಇಳಿತು, 2 ದಿವಸ ಹಾರು ಇಳಿತು, ಹಂಗೆ ಹಾರು ಇಳಿತಿತ್ತು. 8 ದಿವಸ ಆದ ಬಳಿಕ ಇದು ಪಕ್ಕ ಬಿಸ್ತು, ಮರ್ತ ಹೋಯಿತು, ನನಗೆ ಹಾರಾಕ ಬರೋದಿಲ್ಲ ಅನ್ನೋದೇ ಮರೆತು ಹೋಯಿತು. ಸುಮ್ಮನೆ ಅದು ಹಾರ್ತು, ಅದ್ರ ಕೂಡ ಇದು ಹಾರ್ತು, ಆಕಾಶದಾಗ ತೇಲ್ತಿತ್ತು. ಹಾಗೆ ಅದು ಮೊದಲು ಹಾಗೆ ಅನಿಸ್ತದ, ನಮ್ಮಲ್ಲೇನಿಲ್ಲ, ಇಲ್ಲ ಇಲ್ಲ ಅನಿಸ್ತದ, ಎಲ್ಲನೂ ಇರ್ತದೆ. ಆಗೋದಲ್ಲೇನು? ಭಾರತೀಯರು ಮ್ಯಾಥಮೆಟಿಷಿಯನ್ ಆಗೋದಿಲ್ಲ, ಭಾರತೀಯರು ಸೈಂಟಿಸ್ಟ್ ಆಗೋದಿಲ್ಲ, ಭಾರತೀಯರು ಸಾಹಸ ಮಾಡೋದಿಲ್ಲ. ಭಗೀರಥ ಗಂಗಾ ನದಿಯನ್ನೇ ತಿರುವಿದ್ದ, ಹೌದಲ್ಲ ಹೇಳಿ? ಮೊದಲ ಗಂಗಾ ಇಲ್ಲಿ ಹರಿತಿರ್ಲಿಲ್ಲ, ಬೇರೆ ಕಡೆ ಹರಿದು ಹೋಗ್ತಿತ್ತು. ಅದನ್ನು ಹಿಮಾಲಯ ಬೆಟ್ಟಕ್ಕೆ ಹೋಗಿ ಅದನ್ನು ಹಡ್ಡೆ ಹಡ್ಡೆ ಅಡೆತಡೆ ಏನೇನು ಬರ್ತಾವ ಗುಡ್ಡಗಳನ್ನೆಲ್ಲ ಹಡ್ಡೆ ಅದನ್ನು ಭಾರತದ ಒಳಗೆ ತಂದು ಹರಸಕ್ಕೆ ಶುರು ಮಾಡಿದ. ಇನ್ನೂವರೆಗೆ ಗಂಗಾ ಹರಿತದೆ. ಸಾವಿರಾರು ವರ್ಷಗಳಿಂದ ಗಂಗಾ ಹರಿತದೆ. ನೀರೇ ನೀರ, ಅನ್ನವೇ ಅನ್ನ, ಎಂಥ ಸಮೃದ್ಧಿ! ಒಬ್ಬ ಭಗೀರಥನ ಪ್ರಯತ್ನ ಅಂತ. ಅಲ್ಲಿಲ್ಲ ಭಗೀರಥ ಪ್ರಯತ್ನ ಅಂತಾರೆ. ಭಗೀರಥನಿಗೆ ಎಲ್ಲರೂ ಹೇಳಿದರು, ಇದು ಬಹಳ ಕಷ್ಟದ ಕಷ್ಟದ. ಅವಾಗ ಭಗೀರಥ ಏನು ಹೇಳ್ದ? ಅದಕ್ಕೆ ನಾನು ಬೇಕಿದಕ್ಕ ಅಂತ. ನಿಮಗೆ ಕಷ್ಟದ, ನನಗಲ್ಲ. ಯಾವುದು ಕಷ್ಟ ಅದನ್ನೇ ಮಾಡಬೇಕಲ್ಲ ಮನುಷ್ಯ. ಅದನ್ನು ಮಾಡಾಕ ನಾನು ಬಂದಿದ್ದೆ ಈ ಜಗತ್ತಿಗೆ. ಭಗೀರಥ ಉಳಿದ, ಕಷ್ಟದ ಅಂತ ಹೇಳಿದವರು ಹೋದರು ಅಷ್ಟೆ. ಏನು ಭಗೀರಥ ಕೆಲಸ ಮಾಡಿದ, ಅವನಿಗೆ ಎಷ್ಟಂತ ಬೆಲೆ ಕೊಡೋರು ಹೇಳಿ. ಸಾವಿರಾರು ವರ್ಷಗಳ ಕಾಲ ಅವ ಮಾಡಿದ ಸಂಶೋಧನೆಗೆ ಕಷ್ಟಕ್ಕೆ ಪ್ರಯತ್ನದಿಂದ ಇಡೀ ಭಾರತ ಸಮೃದ್ಧವಾಗಿತ್ತು. ಹೆಂಗೆ ಕೆಲಸ ಮೊದಲಿದು ತೆಗೆದು ಹಾಕಬೇಕು. ಆತ್ಮ ಅವಹೇಳನ, ನನಗೇನಾಗ್ತದೆ? ಇದನ್ನು ವಯಸ್ಸು ಯಾವುದರೇ ಆಗಲಿ ಅದು ಪ್ರಶ್ನೆ ಇಲ್ಲ. ಮುದುಕರಾದರೆ ಏನಾಯಿತು? ಏಳಾಕರೆ ಆಗ್ತದಲ್ಲ, ಕುಂಡ್ರಾಕರೆ ಆಗ್ತದಲ್ಲ, ಅದನ್ನ ಆನಂದ ಪಡಬೇಕು. ನನಗೆ ಏಳಾಕ ಬರ್ತದೆ, ನನಗೆ ಕುಂಡ್ರಾಕ ಬರ್ತದೆ, ನನಗೆ ಎರಡು ಹೆಜ್ಜೆ ಹಾಕಾಕ ಬರ್ತದೆ, ಎರಡು ಪಾಯರಿ ಏರಾಕ ಬರ್ತದೆ, ಸಾಕು. ಇರೋ ತಕ ಮಸ್ತಾಗಿರೋದದ. ಸಪ್ಪಗಾಗಿ ಮುಖ ಬಾಡಿಸಿಕೊಂಡು ಏನೂ ಇಲ್ಲದಂಗ, ದೇವ್ರು ಏನೂ ಕೊಡ್ಲಾರ್ದಂಗ, ಯಾಕರೆ ಹುಟ್ಟದೆ ಅಂತ ಅವನು ಅನ್ನೋದು, ಮತ್ತೊಬ್ಬರು ಅನ್ನೋದು, ಇವನು ಕೂಡ ನಮ್ಮನ್ನು ಯಾಕೆ ಹುಟ್ಟಿಸದೆ ಅಂತ ಅವ್ರು ಅನ್ನೋದು. ಹೀಗಾದ್ರೆ ಹಂಗ ಮನ್ಯಾಗ ಎದ್ದು ಕೂಡಲೇ ತಾಯಿ ತಂದೆ ನಕ್ಕೋತಿದ್ರೆ ಮಕ್ಕಳು ನಕ್ಕೋತ ಹೇಳ್ತಾರೆ. ಇವರ ಕೆಟ್ಟ ಗಂಟು ಮುಖ ಹಾಕ್ಕೊಂಡು ಇವ್ರು ಎದ್ರು ಅಂದ್ರೆ ಅವು ಮನಿ ಬಿಟ್ಟು ಹೊರಗೆ ಓಡ್ತಾವವ. ಬೇಕು, ಏನು ದೇವರು ಕೊಟ್ಟಿಲ್ಲ ಅಂತ ಭಾವಿಸಬಾರ್ದು. ಏನೂ ಇಲ್ಲದವರು ಸಾಮ್ರಾಜ್ಯ ಕಟ್ಟ್ಯಾರ. ಬಾಲಕರಿರುವಾಗ ಏನೇನೂ ಇಲ್ಲದವರು, ಹೊಟ್ಟೆಗೆ ಅನ್ನಿಲ್ಲದವರು, ಅಂಥವ್ರು ಸಾಮ್ರಾಜ್ಯ ಕಟ್ಟ್ಯಾರ. ಛಾನ್ಸೆ ಜೆರೋಮ್ ಅಂತ ಒಬ್ಬ ಹುಡುಗ, ನಿಮಗೆ ಗೊತ್ತಿರಬೇಕು. ಇವು ಗಡಿಯಾರ ಅದಾವಲ್ಲ ಈಗ ದೊಡ್ಡ ಗಡಿಯಾರಗಳು, ಛಾನ್ಸೆ ಜೆರೋಮ್ ಕಂಪನಿ ಅಂತ ಇಡೀ ಜಗತ್ತಿನಾಗ ಪ್ರಸಿದ್ಧ ಕಂಪನಿಯಾಗಿ ಹೋಯಿತು.
ಅದನ್ನು ಸ್ಥಾಪಿಸಿದವ ಒಬ್ಬ ಹುಡುಗ. ಎಂಥ ಹುಡುಗ ಅಂದರೆ ಅತ್ಯಂತ ಬಡ ಹುಡುಗ. ಎಷ್ಟು ಬಡತನ ಇತ್ತು ಅನ್ನೋದು ಅವನ ಜೀವನ ಚರಿತ್ರ ಕೇಳಬೇಕು, ಬಹಳ ಆಶ್ಚರ್ಯ ಆಗತ್ತೆ. ಅವನ ತಾಯಿ ಅವನಿಗೆ ಹೊಟ್ಟಿಗೆ ಹಾಕ್ಲಾರದಕ್ಕೆ ಆಕೆ ಕರೆದು ಹೇಳ್ತಾಳೆ, ನೋಡಪ್ಪ, ನಿನ್ನ ಹೊಟ್ಟಿಗೆ ಹಾಕಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ, ಬಹಳ ದುಃಖ ಅನ್ನಿಸ್ತದ ನನಗೆ. ನಾನರೇ ಅರ್ಧ ಮರ್ಧ ತಿಂದು ಬದುಕ್ತಾ ಇದ್ದೇನೆ, ನೀನು ಪೂರ್ಣ ಉಣಬೇಕು ಅಂತ ನನಗೆ ಇಚ್ಛೆ ಅದ. ಹೋಗು, ಎಲ್ಲಾದರೂ ಹೋಗು, ಹೋಗಿ ನೀನು ಒಳ್ಳೆ ಜೀವನವನ್ನು ಕಟ್ಟಿಕೋ, ನೀನು ಬಹಳ ದೊಡ್ಡವನಾಗಬೇಕು ಅಂತ ಹೇಳಿ ಹರಿದ ಬಟ್ಟೆಯೊಳಗೆ ಅರ್ಧ ಬ್ರೆಡ್, ಒಣ ಬ್ರೆಡ್ ಅದರಾಗ ಇಟ್ಟು, ಇದು ನನ್ನ ಕೊನೆಯ ಕಾಣಿಕೆ ಅಂತ ಕೊಟ್ಲು. ಹುಡುಗನ ಮೈಯಾಗ ಬಟ್ಟೆ ಸರಿ ಇರಲಿಲ್ಲ, ಎಲ್ಲ ಹರಿದದ್ದು, ಕಾಲಲ್ಲಿ ಚಪ್ಪಲಿರಲಿಲ್ಲ. ಹರಿದ ಬಟ್ಟೆಯೊಳಗೆ ಅರ್ಧ ಬ್ರೆಡ್ ಕಟ್ಕೊಂಡು ಹುಡುಗ ಹೊರಗೆ ಬಿದ್ದ. ಇದು ಅವನ ಚರಿತ್ರೆ. ಆದರೆ ಅವನ ತಲೆಯೊಳಗೆ ಒಂದು, ನಮ್ಮ ತಾಯಿ ಹೇಳ್ಯಾಳ, ನಾನು ಬಹಳ ದೊಡ್ಡವಾಗಬೇಕು. ಹೆಂಗೆ ನಾನು ಬಹಳ ದೊಡ್ಡವನಾಗಬೇಕು? ಎಷ್ಟು ದೊಡ್ಡವನಾಗಬೇಕು ಅಂದರೆ ಸಾವಿರಾರು ಜನರಿಗೆ ಅನ್ನ ಹಾಕಬೇಕು, ಅಷ್ಟು ದೊಡ್ಡವನಾಗ. ತಾಯಿ ಹೇಳಿ ಕಳಿಸಿದ್ಲು. ಹುಡುಗನ ಮೈ ಮೇಲೆ ಸರಿಯಾದ ಬಟ್ಟೆ ಇಲ್ಲ, ಹೊಟ್ಟೆಗೆ ಅನ್ನಿಲ್ಲ, ಅರ್ಧ ಬ್ರೆಡ್ ಕೊಟ್ಟು ಎಲ್ಲರೇ ಹೋಗುವಂತ ಕಳಿಸಿಕೊಟ್ಟವಳು. ವ್ಯವಸ್ಥೆ ಮಾಡಿ ಎಲ್ಲ ಸುಮ್ಮನೆ ಹೋಗುವಂತ ಕಲಿಸಿಕೊಟ್ಟವಳು. ಆ ಹುಡುಗ ಹೊರಬಿದ್ದು ಹೊರಗೆ ಹೋಗುವಾಗ ಕಣ್ಣೀರ ಸುರಿಸ್ತಾ ಹೊರಗೆ ಬಂದ. ತಾಯಿ ಕಣ್ಣೀರ ಸುರಿಸ್ತಾ ಮನ್ಯಾಗಿದ್ಲು. ಆದ್ರೆ ಆಕೆ ಹೃದಯ ಹೇಳ್ತಿತ್ತು, ನನ್ನ ಮಗ ದೊಡ್ಡವಕ್ಕನ. ಇವ ಅಳ್ಕೋತ ಹೊಂಟಿದ್ದ, ಹೊಟ್ಟಿಗೆ ಅನ್ನಿಲ್ಲ, ಮೈಗೆ ಬಟ್ಟಿಲ್ಲ, ಮಾತಾಡ್ಸೋರು ಯಾರೂ ಇಲ್ಲ, ಜಗತ್ನ್ಯಾಗ ಅನಾಥ. ಇಂಥ ಹುಡುಗ ಬಹಳ ದೊಡ್ಡವನಾಗ್ತಾನ ಅಂತ ತಾಯಿ ಕಳಿಸಿಕೊಟ್ಟಾಳ. ಹುಡುಗನ ತಲೆಯಾಗ ಹೃದಯದಾಗ ಅದು ಹೊಕ್ತು, ನಾ ದೊಡ್ಡವ ಆಗ್ತೀನಂತ ನಮ್ಮ ತಾಯಿ ಹೇಳ್ತಾಳ, ತಾಯಿ ಸುಳ್ಳು ಹೇಳ್ತಾಳೆ ಏನು ಅಂದ. ಹೋಗಿ ಅಲ್ಲೇ ಇಲ್ಲೇ ಕೆಲಸ ಮಾಡ್ದ. ಎಲ್ಲೆಲ್ಲಿ ಕಂಬಾರ ಮನ್ಯಾಗ 2 ದಿವಸ, ಬಡಿಗಾರ ಮನ್ಯಾಗ 2 ದಿವಸ. ಅವನ ಚರಿತ್ರ ಅದ್ಭುತ. ಹಿಂಗೆ ಮಾಡ್ಕೋತ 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 ಒಂದು ಸಲ ಒಂದು ಗಡಿಯಾರ ತಯಾರ ಮಾಡ್ದ. ಅದು ತಾಮ್ರದ ಇದು ಹಿತ್ತಾಳೆ ಬಳಸಿ ಗಡಿಯಾರ ತಯಾರ ಮಾಡ್ದ. ಆವಾಗ ಶುರುವಾಯಿತು, ಸಂಪತ್ತು ಹರಿದು ಬರಾಕ್ ಶುರುವಾಯಿತು. ದೊಡ್ಡ ತೆಗೆದ, ಸಾವಿರಾರು ಜನ ಸುಮ್ಮನೆ ಹಿಂಗೆ ಕೆಲಸ ಮಾಡ್ತಿದ್ರು. ಪ್ರತಿ ದಿವಸ ಅವ ಒಂದು ನೆನಪ ಮಾಡ್ಕೋತಿದ್ದ, ಇದೆಲ್ಲ ಸಂಪತ್ತ ನಮ್ಮ ತಾಯಿದು ಅಂತದ್ದು.
ಎಷ್ಟು ಭಾವನೆ, ಎಂಥ ಭಾವನೆ. ಏನು ಆ ಮಾತು ಒಂದು ಹೇಳದೆ ಇದ್ರೆ, ನನ್ನಲ್ಲಿ ಶಕ್ತಿ ಅದ ಅಂತ ಆಕೆ ಹೇಳದೆ ಇದ್ರೆ ಆ ಶಕ್ತಿ ಇಷ್ಟು ವ್ಯಕ್ತ ಆಗ್ತಿರ್ಲಿಲ್ಲ. ನನಗ ಬದುಕಲಿಕ್ಕೆ ಸಾಧ್ಯ ಇಲ್ಲದ ಹುಡುಗ ಇಂದು ಸಾವಿರಾರು ಕುಟುಂಬಗಳಿಗೆ ರಕ್ಷಣೆ ಕೊಡ್ತಾನಂದ್ರೆ ಎಂಥ ಅದ್ಭುತ ಪವಾಡ ಇರಬೇಡ ಇದೆ ಹೇಳಿ. ಇದು ಪವಾಡಲ್ಲೇ. ಹೆಂಗ ನಾನು ಇದೊಂದು ಹೂವು ಹೆಂಗೆ ತಗೊಂಡು ನಿಮಗೆ ಇದು ಬ್ರೆಡ್ ಆಗಲಿ ಅಂತ ಹೇಳಿದ ಕೂಡಲೇ ಒಂದು ಅರ್ಧ ಬ್ರೆಡ್ ಆಗಿ ನಿಮ್ಮ ಕೈಗೆ ಬರ್ತತ್ತಂದ್ರೆ ಪವಾಡ ಅಂತೀರಲ್ಲ. ಇಲ್ಲೊಬ್ಬ ಪವಾಡ ಮಾಡ್ಯಾನ, ತನಗ ಅನ್ನಿಲ್ಲದವ ಸಾವಿರ ಕುಟುಂಬಗಳಿಗೆ ಶ್ರೀಮಂತ ಮಾಡಿಬಿಟ್ಟ. ಎಂಥ ಸಾಮರ್ಥ್ಯ ಬೇಕು ಮನುಷ್ಯ. ಹಾಗ ಯೋಗ ಅಂದ್ರೆ ಹಂಗ, ಯೋಗ ಅಂದ್ರೆ ಸಾಮಾನ್ಯ ಅಲ್ಲ. ನಾನು ಅಶಕ್ತ ಅದೀನಿ ಅಂದ್ರೆ ಯೋಗ ಅಲ್ಲ, ನಾನು ಬಹಳ ಹಿಂಗದೀನಿ ಅಂದ್ರೆ ಯೋಗ ಅಲ್ಲ. ನಾನು ಎಲ್ಲ ಅದ, ದೇವರು ಎಲ್ಲ ಕೊಟ್ಟಾನ, ಬೇಡೋ ಪ್ರಶ್ನೆ ಇಲ್ಲ, ಮಾಡೋ ಪ್ರಶ್ನೆ ಅದ. ದೇವರು ಎಲ್ಲ ಕೊಟ್ಟಾನ, ಏನು ಕೊಟ್ಟಿಲ್ಲ? ಕೈ ಕೊಟ್ಟಿಲ್ಲೇನು? ಎಂಥ ಕೈಗಳು! ಕೈ ಬಳಸಲಾರದೆ ದೊಡ್ಡವರು ಯಾರಾಗ್ಯಾರ? ತಲೆ ಬಳಸಲಾರದೆ ದೊಡ್ಡವರು ಯಾರಾಗ್ಯಾರ? ಹೃದಯವನ್ನು ಬಳಸಲಾರದೆ ದೊಡ್ಡವರು ಯಾರಾಗ್ಯಾರ? ಹೃದಯ ಬಳಸಿದರೆ ಸಂತನಾಗ್ತಾನ, ತಲೆ ಬಳಸಿದರೆ ವಿಜ್ಞಾನಿ ಆಗ್ತಾನ, ಕೈ ಬಳಸಿದರೆ ಕರ್ಮ ಯೋಗಿ ಆಗ್ತಾನ. ಯೋಗಿ ಆಗೋದಕ್ಕೆ ಇರೋದು ಜೀವನ. ಅದಕ್ಕೆ ವಯಸ್ಸೆಷ್ಟಾಗೋಲ್ದ್ಯಾಕೆ? ತಲೆ ಬೆಳ್ಳಗಾಗಲಿ, ಕೂದಲು ಹೋಗಲಿ, ವಿಚಾರ ಮಾಡಬಾರ್ದು. ಹೋದ್ರೆ ಹೋಗ್ತಾವ, ಇದ್ರೆ ಇರ್ತಾವ, ಬೆಳ್ಳಗಿದ್ರೇನು ಕಪ್ಪಿದ್ರೇನು, ನಾ ಬದುಕಬೇಕು. ಜೀವೇಮ ಶರದಶತಂ ಪಶ್ಯೇಮ ಶರದಶತಂ ಪ್ರಬ್ರವಾಮ ಶರದಶತಂ ಅಧೀನಾಹ ಸ್ಯಾಮ ಶರದಶತಂ. ಇದು ವೇದ. ಅಲ್ಲಿ ಋಷಿ ಒಬ್ಬ ಹೇಳ್ತಾನ, ಪಶ್ಯೇಮ ಶರದಶತಂ ಪ್ರಬ್ರವಾಮ ಶರದಶತಂ. ಎಂಥ ಮಾತು ಹೇಳಿ, ಶೃಣುಯಾಮ ಶರದಶತಂ ಜೀವೇಮ ಶರದಶತಂ ಅಧೀನಾಹ ಸ್ಯಾಮ ಶರದಶತಂ. ಶತಂ ಶರದ್, ಶರದ್ 100 ವರ್ಷ, 100 ಶರತ್ ಋತುಗಳನ್ನು ನನ್ನ ಕಣ್ಣ ನೋಡಬೇಕು.
100 ಶರದ್ ಋತುಗಳನ್ನು ನನ್ನ ಕಿವಿ ಕೇಳಬೇಕು, ಅಷ್ಟು ಕಾಲ ನನ್ನ ಕಿವಿ ಕೇಳಬೇಕು. 100 ಶರದ್ ಋತುಗಳ ಕಾಲ ನನ್ನ ಕಾಲು ನಡೀತಾ ಇರಬೇಕು, ನನ್ನ ಕೈ ಹಿಡಿತಾ ಇರಬೇಕು, ನಾನು ಬದುಕ್ತಾ ಇರಬೇಕು. ಇಷ್ಟ ಹೇಳಿಬಿಡ್ಲಿಲ್ಲ. ಅಧೀನಾಹ ಸ್ಯಾಮ ಶರದ ಶತಂ, ನಾನು ಯಾರ ಮ್ಯಾಗೂ ಅವಲಂಬಿಸಬಾರದು, ಹಂಗ ನಾನು ಬದುಕಬೇಕು, ದೀನಾಗಬಾರದು, ಕೈ ಒಡ್ಡಬಾರದು, ಹಂಗ ಬದುಕ್ತೇನೆ. ಇದು ಅವರ ಭಾಷೆ. ಹೆಂಗದ ಎಂಥ ಭಾಷೆ ಕಲಿಸಿದವರು ಈ ಭಾರತೀಯರು. ಶರದ ಶತಂ ಸಾಮಾನ್ಯ ಬರೆವು ಇದು ಬ್ಯಾಸಿಗೆ ಅಲ್ಲ, ಶರದ್ 100 ಶರದ್. ಶರದ್ ಅಂದ್ರೆ ತಮಗೆ ಗೊತ್ತಾಗ್ತದೆ, ಶರದ್ ಋತುವಿನೊಳಗೆ ಆರಾಮಿರ್ತದೆ, ಭೂಮಿ ಹಚ್ಚ ಹಸಿರು. ಅವಾಗ ಮಳೆ ಮುಗಿದಿರ್ತದೆ, ಅಕ್ಟೋಬರ್ ಮಧ್ಯ ನವೆಂಬರ್ ಮಧ್ಯ ಮಳೆ ಮುಗಿದಿರ್ತದೆ, ಭೂಮಿ ಎಲ್ಲ ಹಚ್ಚ ಹಸಿರ, ನೀರ ನೀರ ಇರ್ತದೆ ಎಲ್ಲ ಕಡೆ, ಹೊಳೆಗಳು ತುಂಬಿ ಹರಿತಾ ಇರ್ತಾವ, ಸ್ವಚ್ಛ ನೀರ ಇರ್ತದೆ, ತಿಳಿಯಾದ ವಾತಾವರಣ ಇರ್ತದೆ, ಪಕ್ಷಿಗಳು ಅವು ಇವು ಬಹಳ ಮಸ್ತಾಗಿ ಬದುಕ್ತಾ ಇರ್ತಾವ, ಹಾಡ್ತಾ ಕುಣಿತಾ ಬದುಕ್ತಾ ಇರ್ತಾವ. ಇಂಥ ಕಾಲದಾಗ ಭೂಮಿ ಹಸಿರಾಗಿ ಸುಂದರ ದೃಶ್ಯ ನೋಡುವಂಥ ಕಾಲ ಅದು. ಇಂಥ ಶರದ್ ಋತುವಿನೊಳಗೆ 100 ವರ್ಷ, 100 ಶರದ್ ಹೇಗದ, ಎಂಥ ಭಾವನೆ ಹೇಳಿ. ನಮಗೆ ಶರದ್ ಋತು ಅಂದರೆ ಗೊತ್ತಾಗೋದು ಯಾವುದು ಶರದ್ ಅಂತೆ. ನಮಗೆ ಬರೀ ಗೊತ್ತಿರೋದು ಯಾವುದು ಅಂದ್ರೆ ಯಾವುದು? ಮೇ, ಸೂಟಿ ಮೇ. ಮತ್ತೊಂದು ಯಾವುದು? ಸಂಡೇ, ಅರ್ಧ ಸ್ಯಾಟರ್ಡೆ. ಎಷ್ಟು ಮಸ್ತ್. ಹಿಂಗಾದರೆ ಹೇಗಾಗ್ತದೆ? ನಾವು ಬದುಕೋದೇ ವಾರಕ್ಕೊಂದು ದಿವಸ, ಅದು ರವಿವಾರ ಒಂದು ದಿವಸ. ವರ್ಷದಾಗ ಒಂದಿಷ್ಟು ಕ್ಯಾಶುವಲ್ ಲೀವ್ಸ್ ಇಲ್ಲ, ಅವಕ್ಕೇನಂತೀರಿ ಕ್ಯಾಶುವಲ್ ಲೀವ್ಸ್, ಆವಾಗ ಒಂದಿಷ್ಟಿಷ್ಟು, ಅದು ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಅಷ್ಟು ಒಂದು ಅಷ್ಟಷ್ಟು. ಹಿಂಗಾದರೆ ಹೇಗೆ ಬದುಕಬೇಡವೇ? ಏನೇ ಆಗಲಿ ಮುಖದ ಮ್ಯಾಗ ಒಂದಿಷ್ಟು ಸ್ವಲ್ಪರೇ ಪರಮಾತ್ಮ ಇಲ್ಲಿ ಕಳಿಸಿದ್ದಕ್ಕೆ ಅವ ಮುಖ ನೋಡ್ತಾನೆ ಬೆಳಿಗ್ಗೆ ಎದ್ದು, ಹೆಂಗದಾನ ನಾನು ಕಳಿಸ್ದವ ಅಂತ. ಇವ ಬಂಗಾರದ ಬೆಡ್ ಮ್ಯಾಗ ಮಲಗಿ ಹೇಳ್ತಾನ, ಒಂಥರ ಮುಖ ಮಾಡಿ ಹೇಳ್ತಾನೆ. ಅವ ದೇವ್ರಂತ, ನೀವು ಯಾಕರೆ ಕಳಿಸದೆ?
ಬರೇ ಬೆಡ್ ತಯಾರು ಮಾಡಕ್ಕೆ ಬಂದ ನೀವು ಈ ಜಗತ್ತಿಗೆ. ಹೇಗಾಗ್ತದೆ ಹೇಳಿ? ಉಣಬೇಕು, ತಿನ್ನಬೇಕು, ಮಸ್ತಾಗಿರಬೇಕು. ವಿನೋಬ ಭಾವೆ ಅಂತಿರಲಿಲ್ಲ, ವಿನೋಬ ಭಾವೆ ಇದ್ರು. ಅವರಿನ್ನ ಸಾಲಿ ಕಲಿತಿದ್ರು. ಬಹಳ ದೊಡ್ಡವರು ವಿನೋಬ ಭಾವೆ, ನಿಮಗೆ ಗೊತ್ತಿರಬೇಕು. ಮಹಾತ್ಮ ಗಾಂಧಿಯ ಬಲಗೈ ಎಡಗೈಯಾಗಿ ನಿಂತಹ ಮಹಾ ವ್ಯಕ್ತಿ, ಬಹಳ ದೊಡ್ಡ ಸಂತ, ಬ್ರಹ್ಮಚಾರಿ. ಇಡೀ ದೇಶವನ್ನು ಅಷ್ಟು ಸಲ ಸುತ್ತಾಡಿದ ವಿನೋಬ ಭಾವೆ ಆಧ್ಯಾತ್ಮ ಕ್ಷೇತ್ರದೊಳಗೆ ದೊಡ್ಡ ಕ್ರಾಂತಿಯನ್ನೇ ಮಾಡಿದ. ಆತ ಬರೆದ ಒಂದು ಗೀತಾಯಿ ಅಂತ ಬರೆದ. ಮಹಾರಾಷ್ಟ್ರದ ಮನೆ ಮನೆಗಳಲ್ಲಿ ಇಂದು ಓದ್ತಾರೆ ಗೀತಾಯಿ ಅಂತ. ಒಂದಿಷ್ಟ ಗ್ರಂಥ ಗೀತಾಯಿ. ಸ್ಥಿತಪ್ರಜ್ಞ ಅಂತ ಬರೆದ. ಅದನ್ನು ಓದ್ತಾ ಇದ್ರೆ ಸ್ಥಿತಪ್ರಜ್ಞನಾಗಬೇಕು ಮನುಷ್ಯ, ಹಂಗೆ ಬರೆದ ವಿನೋಬ ಭಾವೆ. ಇಂಥ ವಿನೋಬ ಭಾವೆ ಒಂದು ದಿವಸ ಸಣ್ಣವ ಸಾಲಿಗೆ ಹೋಗ್ತಾ ಇದ್ದ. ಅವಾಗ ಸ್ವಾತಂತ್ರ್ಯದ ಯುದ್ಧ ಶುರುವಾಗಿತ್ತು. ಅವಾಗ ಬಹಳ ಜೋರಾಗಿತ್ತು, ಟಿಳಕರು ಅವರೆಲ್ಲ ಆಗಿದ್ದರು. ಆ ಬಳಿಕ ಬಂದು ಅವಾಗ ಈತ ವಿನೋಬ ಭಾವೆ ಸ್ವಾತಂತ್ರ್ಯದ ಮಾತುಗಳನ್ನು ಆಡ್ತಿದ್ದ ತಮ್ಮ ತಾಯಿ ಹತ್ತಿರ ಹುಡುಗ. ಒಂದು ದಿವಸ ತಾಯಿ ಊಟಕ್ಕೆ ನೀಡಿದ್ಲು. ಗೊತ್ತದ ಚರಿತ್ರೆ ಬಹಳ ಪ್ರಸಿದ್ಧ ಇದು. ಊಟಕ್ಕೆ ನೀಡಿದ್ಲು. ಅದು ಹಬ್ಬದ ದಿವಸ ಬಹಳ ಚಲೋ ಮಾಡಿದ್ಲು. ಮಾಡಿ ಇವ ದಿವಸ ಉಣ್ಣಷ್ಟು ಉಂಡ, ಅದರ ಮ್ಯಾಗ ಒಂದು ಗಿರದ ಚಪಾತಿ ಹಾಕಿದ್ಲು. ಅವ ನನಗೆ ಆಗೋದಿಲ್ಲ ಅಂದ, ಇದು ತಿನ್ನಕ್ಕೆ ಆಗೋದಿಲ್ಲ ಅಂದ. ಅವಾಗ ತಾಯಿ ಹೇಳ್ತಾಳೆ, ಏನು ಅಂದ, ಗಿರದ ಚಪಾತಿ ಪಚನ ಮಾಡ್ಲಕ್ಕ ಆಗದ ನಿಮಗ ಹುಡುಗರಿಗೆ ಬ್ರಿಟಿಷ್ ಸಾಮ್ರಾಜ್ಯ ಪಚನ ಮಾಡೋಕ್ಕಾಕತ್ತೇನು ಅಂದ. ಗಿರ್ದಾ ಚಪಾತಿ ಕಪ್ಪಿಸದೇ ಇದ್ರೆ ನೀವು ಸಾಮ್ರಾಜ್ಯ ಕಟ್ಟವ್ರ, ಬ್ರಿಟಿಷರ್ನ ಹೊರಗೆ ಹಾಕವ್ರ, ಎಂಥ ಮಾತು. ಆವಾಗ ವಿನೋಬ ಭಾವೆ ಹೇಳ್ದ, ಏನರೇ ಮಾಡಿದನ್ ಗಿರ್ದ ಮುಗಿಸೇ ಬಿಡಬೇಕು ಅಂತ. ಏನ್ ಯಾಕೆ ಆಗೋಲ್ದಾಕ ಮುಗಿಸೋ, ಹಿಂಗೆ ಛಲ ಹೌದಲ್ಲ? ಹೇಗೆ ಹೇಗಾಗ್ಯದ ನಮ್ಮದು? ಹೆಂಗದ? ರಿಟೈರ್ಡ್ ಆದ ಕೂಡಲೇ ಏನದ ಜೀವನದಾಗ ಎಲ್ಲ ಮುಗೀತು. ಯಾರ ಮನ್ಯಾಗೂ ಮಾತಾಡ್ಸಂಗಿಲ್ಲ, ಹೊರಗೂ ಮಾತಾಡ್ಸಂಗಿಲ್ಲ, ಯಾರ ಹತ್ತಿರ ಹೋದರೂ ಸಹಿತ ನಮಸ್ಕಾರ ಮಾಡೋದಿಲ್ಲ. ಯಾಕೆ? ಮೊದಲ ಅವ್ರು ಇವನ ಹತ್ತಿರ ಬಂದಾಗ ಇವ ಮಾಡಿರಲಿಲ್ಲ, ಮತ್ತೆ ಅವ್ರ್ಯಾಕೆ ಮಾಡ್ತಾರೆ? ಯಾರನ್ನೂ ಹಚ್ಕೊಳ್ಳಿಲ್ಲ ಆಫೀಸ್ದಾಗ ಇರೋ ತಕ, ಯಾರನ್ನ ಹಚ್ಕೊಳ್ಳ ಮುಂದೆ ಯಾಕೆ ಹಚ್ಕೋತಾರೆ? ಅವ್ರು ಯಾಕೆ ಹಚ್ಕೋತಾರೆ? ಅವರು ಅವಾಗ ಅಂತಿದ್ರು, ಮುದುಕ ಅಕ್ಕಿಯೆಲ್ಲ ನೋಡ್ತೇವೆ ಅವಾಗ.
ಜೀವನ ಅಂದರೆ ಬಹಳ ಚಂದ ಇರ್ತದೆ. ನಕ್ಕೋತ ನಕ್ಕೋತ ಹಸಿವಿನ ಇದು ಇರ್ಬೋದು, ಹೊಟ್ಟೆ ಹಸಿದಿರ್ಬೋದು, ಸುಮ್ಮನೆ ಆನಂದವಾಗಿ ನಕ್ಕೋತ ನಕ್ಕೋತ ಇದ್ದು ಬಿಡೋದು. ಅದೇ ಶಕ್ತಿ ಸಾಮರ್ಥ್ಯ. ಅದ ಕಟ್ಟಬೇಕು ಅಂತ ತಲೆಯಾಗಿರಬೇಕು. ಜೀವನ ಮತ್ತು ಏನರ ಕಟ್ಟೋದಲ್ಲ. ಕಟ್ಟಬೇಕು ಅಂದ ಕೂಡಲೇ ಏನು ಕಟ್ಟೋದು? ಸಮಾಧಿ ಕಟ್ಟೋದು, ಹಿಂಗಾಗಬಾರ್ದು. ಹಾಗಲ್ಲ, ಕಟ್ಟಬೇಕು ಅಂದರೆ ಜೀವನ ಕಟ್ಟೋದು. ಕಟ್ಟಬೇಕು ಅಂದರೆ ಒಂದು ಸುಂದರ ಕುಟುಂಬ ಕಟ್ಟೋದು ಇರಬೇಕು. ಲಗ್ನ ಆಗಿರಲ್ಲ, ಮಸ್ತಾಗಿರೋದು ಮಸ್ತಾಗಿರೋದು. ಒಬ್ಬನೇ ಇದ್ದಾಗ ಒಂದು ಮನೆ ಕಟ್ಟೋ ತ್ರಾಣ ಇತ್ತಂದ್ರೆ ಇಬ್ಬರಿದ್ದಾಗ ಮತ್ತಿಷ್ಟು ಸುಂದರ ಮನೆ ಕಟ್ಟಬೇಕು. ಹಂಗೆ ಯಾಕಿರೋಲ್ಲ, ಯಾಕೆ ಮಸ್ತ್ ಇರಬೇಕು ಮನುಷ್ಯ. ಒಂದು ಘಟನಾ ನಡೆದು ಹೋಯಿತು ಒಂದು ಸಲ ಮುಂಬೈ ಪಟ್ಟಣದಾಗ. ಒಬ್ಬರು ಪಾರ್ಸಿ ಬಹಳ ದೊಡ್ಡವರಿದ್ದರು. ಅವರು ಇಂಡಸ್ಟ್ರಿಯಲಿಸ್ಟ್, ಒಂದು ಕಂಪ್ನಿ ತೆಗೆದಿದ್ರು, ಉದ್ಯೋಗದಂಧ ಮಾಡ್ತಿದ್ರು. ಕೆಳಗೆ ಅದು ಮನೆ, ಇದು ಕೆಳಗೆ ಫ್ಯಾಕ್ಟ್ರಿ, ಮ್ಯಾಲ ಮನೆ. ಆವಾಗ ಭಾಳ ಹಿಂದಕ್ಕೆ ಸ್ವಲ್ಪ ಅವರು ಒಂದು ಸಲ ಅದಕ್ಕೆ ಬಿಡುವ ತಗೊಂಡು ಅವರು ಕೆಲಸ ಇದು ವಿಹಾರಕ್ಕೆ ಹೋದರು. ಒಂದು ಹತ್ತು ಸಾಕಾಗಿತ್ತು, ದುಡಿದು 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 ಒಂದಿಷ್ಟು ವಿಹಾರಕ್ಕೆ ಹೋಗೋಣ ಅಂತ ಹೋದರು. ಎಲ್ಲ ಮುಚ್ಚಿ ಅವರು 15 ದಿವಸ ಮುಗಿಸ್ಕೊಂಡು ಮನೆಗೆ ಬಂದರು. ಅಷ್ಟೊತ್ತಿಗೆ ಉರಿ ಹತ್ತಿ ಫ್ಯಾಕ್ಟ್ರಿ ಎಲ್ಲ ಸುಟ್ಟೋಗಿತ್ತು, ಮನೆಯೆಲ್ಲ ಸುಟ್ಟೋಗಿತ್ತು, ಏನೇನೂ ಇರಲಿಲ್ಲ, ಬೂದಿ ಬೂದಿ. ಎಷ್ಟು ಎಲ್ಲ ಸಂಪತ್ತು ಅವ್ರದ್ದು ಅಲ್ಲೇ ಇತ್ತು. ಅವಾಗ ಹೆಂಡತಿ ನಿಂತಿದ್ಲು, ಇಬ್ಬರು ಬಂದು ಇಳ್ದಾರ, ನೋಡ್ತಾರೆ. ಗಂಡನ ಕಣ್ಣಲ್ಲಿ ನೀರ ಬಂತು. ಅವಾಗ ಗಂಡ ಹೇಳ್ದ, ನಮ್ದೆಲ್ಲ ಮುಗೀತು ಅಂದ, ಎಲ್ಲ ಮುಗೀತು. ಅವಾಗ ಹೆಂಡತಿ ಹೇಳಿದ್ಲು, ಅದ್ಯಾಕೆ ಮುಗೀತದ, ಮತ್ತೇನು ಅಂದ್, ನಾ ಅದೇನಲ್ಲ ಅಂದ್ಲು. ನಾನಿರೋ ತಕ ಮುಗೀತದೆ ಹೆಂಗ ಅಂದ್ಲು. ನೀವದಿರಲ್ಲ ಅಂದ್ಲು. ನಾನು ಹೋಗಿಲ್ಲ, ನೀವು ಹೋಗಿಲ್ಲ, ಹೋಗೋದು ಹೋಗೇದ, ಯಾಕೆ ವಿಚಾರ ಮಾಡ್ತೀರಿ? ಒಂದು ಕಟ್ಟಬಹುದು ಇಂಥದ್ದು ನಾಲ್ಕು. ನಾವು ಬದುಕಿರುವಾಗ ಏನು ಬೇಕಾದು ಕಟ್ಟಬಹುದು. ಈಗ ಬೋರ್ಡ್ ಹಾಕ್ರಿ ಅಂದ್ಲು. ಏನು ಅಂತ ಕೇಳ್ದ, ನಾಳೆ ಫ್ಯಾಕ್ಟ್ರಿ ಶುರು ಆಗ್ತದಂತ ಬೋರ್ಡ್ ಹಾಕ್ರಿ ಅಂದ್ಲು.
ಬೋರ್ಡ್ ಹಾಕ್ಸೇ ಬಿಟ್ಲು, ನಾಳೆ ಶುರುವಾಗ್ತದೆ ಇಲ್ಲಿ ಫ್ಯಾಕ್ಟ್ರಿ. ಸುಡೋದು ಸುಟ್ಟು ಹೋದ್ರೆ ಏನಾಯಿತು, ಈ ಬೂದಿ ಮೇಲೆ ಫ್ಯಾಕ್ಟ್ರಿ ಕಟ್ತೇವಿ ಅಂದ್ಲು. ಆ ಉತ್ಸಾಹ ಹೇಗದ. ಕಟ್ಟಿದರು, ಕಟ್ಟಿದ್ರು, ಬೆಳೆಸಿದ್ರು, ಮತ್ತು ಅದಕ್ಕಿಂತಲೂ ಅದ್ಭುತ ಮಾಡಿದರು. ಅವಾಗ ಹೇಳ್ತಾನಾತ, ಇದು ಫ್ಯಾಕ್ಟ್ರಿ ನಂದಲ್ಲ, ನಿಮ್ಮದೇ, ನಾನು ಮುಗೀತು ಅಂತ ಹೇಳ್ದವ, ಮುಗೀತು ಅಂತ ಹೇಳ್ದ. ಅದಕ್ಕೆ ಲಗ್ನ ಆದ ಬಳಿಕ ಮುಗಿಸಬಾರ್ದು, ಕಟ್ಟಬೇಕು, ಕಟ್ಟಬೇಕು. ಶೂನ್ಯದಿಂದ ಕಟ್ಟೋದದೆ. ಏನರೇ ಮಾರ್ಗ ಸಿಗ್ತದೆ. ಒಳಗೆ ಉತ್ಸಾಹ ಇತ್ತು ಅಂದರೆ, ಮುಖದ ಮೇಲೆ ಪ್ರಸನ್ನತ ಇದ್ರೆ, ತಲೆ ಸ್ವಚ್ಛ ಇರ್ತದ, ಏನರೇ ಹೊಸ ಹೊಸ ಮಾರ್ಗ ಸಿಗ್ತಾವ. ಅವಾಗ ಮಾಡಿದ್ದು ಸಫಲ ಆಗ್ತವ. ಹೀಗೆ ಶಕ್ತಿ ಸಾಮರ್ಥ್ಯಗಳು ಯೋಗ ಪತಂಜಲ ಅಂತಾರ, ಪ್ರತಿಯೊಬ್ಬನೊಳಗಿರ್ತಾವ. ಅವುಗಳ ಅದಾವಂತ ಮೊದಲನೇ ಮಾತು ತಿಳ್ಕೋಬೇಕು, ತಿಳಿದು ಪ್ರಯತ್ನ ಮಾಡೋದು.